ಸರ್ ಸರ್ ಅಲ್ಲಿ ಬರ್ತಾರ ಮೂರು ಹುಡುಗರು ಕೂಡ ಆ ಹುಡುಗಿ ಓದೋ ಕಾಲೇಜ್ನವರೇ ಸರ್.
ಇವಳು ನೋಡಿದ್ರೆ ಯಾವಾಗ್ಲೂ ಮೂರ್ ಜನ ದಂಡ್ಪಿಂಡ್ಗಳ ಜೊತೆ ತಿರುಗ್ತಾ ಇರ್ತಾಳೆ.
ಮೂರ್ ಜನ
ಸರ್? ಮೂರ್ ಜನ ಇದ್ರು ಸರ್.
ಏನಾಯ್ತು sir?
Something is fishy.
ತಮ್ಮ, ನೀನು ಮೂರು ಹರ್ಕೋಪ್ಪ. Hi.
Hello
hello Venky.
ಹ್ಮ್
ಹೊರಟ್ರ ಇಲ್ವಾ ಇನ್ನು?
ಯಾವಾಗಲೋ.
ಸರಿ, ನಾನು ಡಾನ್ಸ್ ಕ್ಲಾಸಲ್ಲಿ ಇರ್ತೀನಿ, ನೀವು ಬನ್ನಿ. ಎಲ್ಲಿ ಸಿಗೋದು?
ಬಂದ್ಮೇಲೆ ಫೋನ್ ಮಾಡ್ತೀನಿ ಬಿಡು.
ಓಕೆ, ಒಂದ್ ಕೆಲಸ ಮಾಡಿ, ನೀವು ಡಾನ್ಸ್ ಕ್ಲಾಸ್ಗೆ ಬಂದ್ಬಿಡಿ.
ಹಾ ಓಕೆ
ಓಕೆ.
ಪವರ್ ಬ್ಯಾಂಕ್ ಐತೇನ್ರಿ? ಹೋಗ್ ಸಾಯ್ರಿ.
ಆ ಬಿಡು, ಏನ್ ಮಾಡ್ತಿದ್ಯಾ? ಬಿಡು ನನ್ನ, ಬಿಡು, ಅಯ್ಯೋ ಬಿಡು ನನ್ನ.
ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ. ಓಂ ಶನೇಶ್ವರಾಯ ನಮಃ. ಏನಾದರೂ ಸಿಕ್ತಾ?
ಏನೂ ಇಲ್ಲ.
ಏನೂ ಇಲ್ವಾ?
ಎರಡು ಜೊತೆ ಬಟ್ಟೆ, ಈ ಕಾಲ್ಗೆಜ್ಜೆ ಅಷ್ಟೇ. ಹ್ಮ್.
ಅಮ್ಮ ಪುಟ್ಟಿ, ಪುಟ್ಟಿ, ಅಮ್ಮ ಪುಟ್ಟಿ, ಅಳ್ಬೇಡ, ಭಯಪಡ್ಬೇಡ. ಹಾ, ನಾನು ಏನು ಮಾಡಲ್ಲ ಮಗು. ನಿಮ್ಮ ಅಪ್ಪ ಫೋನ್ ನಂಬರ್ ಏನು? ನಿಮ್ಮ ಅಪ್ಪ ಫೋನ್ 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 ನಂಬರ್ ಏನಮ್ಮ? ಫೋನ್ ನಂಬರ್ ಹೇಳಮ್ಮ.
ಹಲೋ.
ಓಂ ಶನೇಶ್ವರಾಯ ನಮಃ.
ಶನಿನಾ? ಏಯ್, ಯಾರ ನೀನು?
ಹೆಸರೇನು?
ನನ್ನ ಹೆಸರು ನಿಂಗ್ಯಾಕಲೇ?
ಅಲಮೇಲು.
ಹಾ, ಅಲಮೇಲು ಅಲಮೇಲು. ಹೌದು ಗೋವಿಂದ, ಇವಾಗ ಅವಳು ನಮ್ಮ ಹತ್ರನೇ ಇದ್ದಾಳೆ. ನೀನೊಳಗೆ ಏನಾಗ್ಬೇಕೋ ಗೊತ್ತಿಲ್ಲ. ಸಂಜೆ ಅಷ್ಟೊತ್ತಿಗೆ ಹತ್ತು ಲಕ್ಷ ಬೇಕು ಗೋವಿಂದ.
ಹೇ ಲೇ ಲೇ, ನಾವಿವೆಲ್ಲ ಬೇಜಾನ್ ಮಾಡ್ಬಿಡ್ದ್ವಮ್ಮ. ನೀನ್ ಯಾರು ಹೇಳ್ ಫಸ್ಟ್.
ನಾನ್ ಯಾರಾದ್ರೆ ನಿನಗೇನು ಗೋವಿಂದ? ಹಾ, ಕಾಸು ರೆಡಿ ಮಾಡು ಗೋವಿಂದ.
ಯಾರೋ ಫೋನ್ನಾಗೆ?
ಏನಾತೋ?
ಏನಾಯ್ತು ಹೇಳಲೆ?
ಅಲ್ಮೇಲೂ ಫೋನ್ ಸ್ವಿಚ್ ಆಫ್ ಬರ್ತಿದೆ. ಹಲೋ, ಏಯ್, ಯಾರ ನೀನು?
ಓ, ನಿನ್ ಪೂರ್ತಿಯಾಗಿ ನಂಬೇಕಂದ್ರೆ ಸಾಕ್ಷಿ ಬೇಕಲ್ವಾ? ಕೊಡು ಅಂತೀಯಾ? ಏಯ್, ಅವಳ್ದು ಒಂದೆರಡು ಕೈ ಬೆರಳು ಕಟ್ ಮಾಡಿ ಪಾರ್ಸಲ್ ಮಾಡಿ ಕಳ್ಸು. ಎಲ್ಲೋ ಇರೋದು ಅಡ್ರೆಸ್ ಹೇಳಮ್ಮ.
Hello hello hello, please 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 please.
<laughs> ಇಲ್ಲಿ ಕೇಳು ಗೋವಿಂದ, ಪೊಲೀಸ್ಗೆ ಹೇಳಿದ್ರೆ ಸಾಯಿಸ್ಬಿಡ್ತೀನಿ ಅಂತ ಸಿಲ್ಲಿಯಾಗಿ ಮಾತಾಡೋನಲ್ಲ ನಾನು. ಆಲ್ರೆಡಿ ವ್ಯವಹಾರ ಕುದುರ್ಸಿದ್ದೀನಿ, ಒಳ್ಳೆ ರೇಟೆ ಮಾತಾಡಿದ್ದೀನಿ. ಅವಳನ್ನ ಮಾರ್ಬಿಡ್ತೀನಿ ಅಷ್ಟೇ. ಓಂ ಶನೇಶ್ವರಾಯ ನಮಃ.
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಹಂಗೆಲ್ಲ ಮಾಡ್ಬೇಡಣ್ಣ. ಏನ್ ಮಾಡ್ಬೇಕು ಹೇಳಣ್ಣ, ನಾನು ಮಾಡ್ತೀನಣ್ಣ. ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
<laughs> ಮತ್ತೆ ಸಾಯಂಕಾಲದೊಳಗೆ ಹತ್ತು ಲಕ್ಷ ರೆಡಿ ಮಾಡ್ಕೋ ಗೋವಿಂದ.
Hello hello hello.
ಏನಾತು?
ಯಾರ್ದ ಫೋನು?
ಅಲ್ಮೇಲು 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 ಅಲ್ಮೇಲು
ಅಲ್ಮೇಲು ಅಲ್ಮೇಲು ಹಲೋ ಅಲ್ಮೇಲು ಅಲ್ಮೇಲು
ಅಲ್ಮೇಲು ಅಲ್ಮೇಲು.
ಏಯ್, ಯಾರೋ ನೀವು?
ಅಲ್ಮೇಲು.
ಏನಿದ್ ಗಲಾಟೆ?
ಇದು ವಿನೋದು ಅಲ್ಮೇಲು ಅವ್ರ ಮನೆ ಅಲ್ವಾ?
ವಿನೋದನೂ ಇಲ್ಲ, ಅಲ್ಮೇಲೂನು ಇಲ್ಲ. ಪೊಲೀಸ್ನ ಕರ್ಸ್ಬೇಕಾ?
ಪರವಾಗಿಲ್ಲ ಪರವಾಗಿಲ್ಲ.
ವಾಚ್ಮ್ಯಾನ್, ವಾಚ್ಮ್ಯಾನ್, ಯಾರು ಇವ್ರನ್ನೆಲ್ಲ ಒಳಗ್ ಬಿಟ್ಟಿದ್ದು?
ಬ್ಯಾಡ್ರಿ ಬ್ಯಾಡ್ರಿ ಮೇಡಮ್, ಬ್ಯಾಡ್ರಿ, ಬರ್ಲೆ ಬರ್ರಿ. ವಿನೋದ, ಅಲ್ಮೇಲು ಇರೋ ಮನೆಗೆ ನಿನ್ನ ಹತ್ರದ?
ಇಲ್ಲ ಕಣ. ಯಾಕೆ?
ಸರಿ, ಏನಿಲ್ಲ.
ನಮಗ್ ಗೊತ್ತಿರೋರೋ ಯಾರಾದ್ರ ಗೇಮ್ ಆಡ್ಲಿಕ್ಕೆ ಹತ್ತಾರ?
ಎಂಟು ಲಕ್ಷ ರೊಕ್ಕ ಒಬ್ಳೆ ಹಾಕಿ. ನಮ್ ಮೂರ್ ಜನದಾಗ ಯಾರಾದ್ರೂ ಒಬ್ರು ಜೋಡಿ ಬರ್ಬೇಕಿತ್ತು, ಇಲ್ಲ ಬ್ಯಾಗ್ ಆದ್ರೂ ನಾವು ತರ್ಬೇಕಿತ್ತು. ನೀ ಎದಕ್ಲೆ ಬ್ಯಾಗ್ ಕೊಟ್ಟೆ?
ಏಯ್, ನನಗೆ ಕನ್ಸು ಬಿದ್ದಿತ್ತ ಈ ತರ ಆಗತ್ತಂತ. ಬ್ಯಾಗ್ ನಮ್ಮ ಹತ್ರ ಇದ್ರೆ ತೊಂದರೆ ಆಗತ್ತಂತ ಕೊಟ್ಟೆ.
ಹೋಗ್ಲಿ, ಪ್ರಿನ್ಸಿಗೆ ಹೇಳ್ಬಿಡೋನ್ಲೆ.
ಏ ಬೇಡ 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 ಬೇಡ, ರಂಪಾಗತ್ತಷ್ಟೇ.
ಹಲೋ ಲೇ, ನಮ್ಗೆ ಅರ್ಜೆಂಟಾಗಿ ರೊಕ್ಕ ಬೇಕಿತ್ತು, ಏನಾರ ವ್ಯವಸ್ಥೆ ಮಾಡ್ಲಿಕ್ಕೆ ಆಗ್ತದೇನಾ?
Hello,
A T M machine deal ಮಾಡೋಣ ಬರ್ರೋ.
ನಿನಗೆ ತಲೆಗಿಲ್ ಕೆಟ್ಟೈತೇನ್ಲೇ? ಅಲ್ಲಿ ಸಿ ಸಿ ಕ್ಯಾಮ್ ಇರ್ತಾವ, ಸುಟ್ಟು ಬಿಸಾಕ್ತಾರ. ಹುಚ್ಚು ಮಂಗ್ಯ ಮುಚ್ಚಿಕೊಂಡು ಬಾ ಇಲ್ಲಿಗೆ.
ಗುರು ಬ್ರಹ್ಮ ಗುರು ವಿಷ್ಣು ಗುರು ಮಹೇಶ್ವರ ಗುರು ಸಾಕ್ಷಾತ್ ಪರ.
ಒಳ್ಳೇದಾಗ್ಲಿ.
ಹಲೋ
ಅಣ್ಣ, ಅವಾಗಿಂದ ಕಾಲ್ ಮಾಡ್ತೀನಣ್ಣ, ನೀವು ಫೋನೇ ರಿಸೀವ್ ಮಾಡ್ತಾ ಇಲ್ಲ ಅಣ್ಣ.
ನೀನ್ ಯಾವಾಗಂದ್ರೆ ಅವಾಗ ಫೋನ್ ಮಾಡಿದ್ರೆ ತೆಗಿಯಕ್ಕಾಗಲ್ಲ ಗೋವಿಂದ, ಅದಕ್ಕೆ ಅಂತ ಟೈಮ್ ಇರುತ್ತೆ. ಅರ್ಧ ಗಂಟೆಯಲ್ಲಿ ದುಡ್ಡು ತಗೊಂಡು ಆಂಟೋನಿ ಚರ್ಚ್ ಹತ್ರ ಬಾ. ಟೈಮಿಂಗ್ ಮೇಂಟೈನ್ ಮಾಡಬೇಕು ಗೋವಿಂದ.
ಅಣ್ಣ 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 ಪ್ಲೀಸ್ ಅಣ್ಣ, ನಮ್ಮ ಹತ್ರ ಅಷ್ಟೊಂದು ದುಡ್ಡಿಲ್ಲ ಅಣ್ಣ. ನಮ್ಮ ಹತ್ರ ಇರೋದು ಹತ್ತೇ ಸಾವಿರ ಅಣ್ಣ. ನಾವು ಸ್ಟೂಡೆಂಟ್ಸ್ ಅಣ್ಣ.
ಶನೇಶ್ವರಾಯ ನಮಃ.
ಶಾಂತಂ ಪಾಪಂ ಶಾಂತಂ
ಸಂಪೂರ್ಣ ಫಲಪ್ರಾಪ್.
ಹಲೋ ಹಲೋ ಹಲೋ, ಇನ್ನು ಒಂದ್ ದಿವಸ ಆದ್ರೂ ಟೈಮ್ ಕೊಡೋಣ.
ಹಾ
ಆ ಹುಡುಗಿಗೇನೋ ಗೊತ್ತಾಗಲ್ಲಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ.
ಸರಿನಪ್ಪ, ರಾತ್ರಿ ಹತ್ತು ಗಂಟೆಗೆ ಎಲ್ಲಿ ಬರಬೇಕು ಅಂತ ಫೋನ್ ಮಾಡಿ ಹೇಳ್ತೀನಿ. ಓಂ ಶನೇಶ್ವರಾಯ ನಮಃ.
ಹಲೋ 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 ಅಣ್ಣ ಪ್ಲೀಸ್. ಏ ಕೊಡ.
ಈ ಟ್ವಿಸ್ಟ್ ನನಗೆ ತುಂಬಾ ಇಷ್ಟ ಆಯ್ತು.
ಈ ಲೀಡ್ ಸೀನ್ ಆದ್ಮೇಲೆ ಒಂದೊಂದೇ ಕ್ಯಾರೆಕ್ಟರ್ನ ರಿವೀಲ್ ಮಾಡ್ತಾ ಹೋಗ್ತೇವೆ.
ಹ್ಮ್ it's okay, ಕಾಲ್ ತಗೊಳ್ಳಿ.
ಸಾರಿ. ಹಲೋ ಅಮ್ಮ, ಹತ್ತು ನಿಮಿಷ ಬಿಟ್ಟು ಕಾಲ್ ಮಾಡ್ತೀನಿ, ಮೀಟಿಂಗಲ್ಲಿದ್ದೀನಿ.
ಹಲೋ ಸೀನು,
ಅಮ್ಮ ಏನಾಯ್ತಮ್ಮ? I need to take this call.
Yeah sure.
ನಿಮ್ಮಪ್ಪಂಗೆ accident ಆಗಿದೆ ಕಣೋ.
ಏನು? ಯಾವಾಗ?
ಬೆಳಗ್ಗೆನೆ ಫೋನ್ ಬಂತು, ಅವ್ರ ತಲೆಗೆ ತುಂಬಾ ಪೆಟ್ಟಾಗಿದೆಯಂತೆ. ನಾವೆಲ್ಲ ಆಸ್ಪತ್ರೆಯಲ್ಲೇ ಇದ್ದೀವಿ.
ಅಪ್ಪ ಹೆಂಗಿದಾರಮ್ಮ?
ಸೀನು, ಇಲ್ಲೇನ್ ನಡೀತಿದ್ಯೋ ಏನೋ, ನಂಗೇನು ಗೊತ್ತಾಗ್ತಿಲ್ಲಪ್ಪ. ನಿಮ್ಮಪ್ಪ I C ಯುಲಿದ್ದಾರೆ, ಆಪರೇಷನ್ ಮಾಡ್ಬೇಕಂತೆ. ನಂಗೆ ಯಾರು ಏನು ಸರಿಯಾಗಿ ಹೇಳ್ತಿಲ್ಲ ಕಣೋ, ನಂಗೆ ದಿಕ್ಕೇ ತೋಚ್ತಿಲ್ಲ. ದಯವಿಟ್ಟು ನೀನ್ ಬೇಗ ಬಂದ್ಬಿಡಪ್ಪ.